Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ದೊಡ್ಡಕ್ಕ ಹೋಗಿ ಆಯಿತು. ಬೆಳಗ್ಗೆ ಇಲ್ಲಿಂದ ಹೋಗಿ ಮತ್ತು ಅಲ್ಲಿಂದ ಮಧ್ಯಾಹ್ನ ಟ್ರೈನ್ ಇದ್ದದ್ದು ಮಂಗಳೂರಿಂದ. ಮಧ್ಯಾಹ್ನ ಆದರೆ ರಾತ್ರಿ 1 ಗಂಟೆಗೆ ನಾವು ರೀಚ್ ಆಗಿದ್ದಾಳೆ ಅಕ್ಕ. ಹಾಗೆ ಸೊ ಇವತ್ತು ಬೆಳಿಗ್ಗೆ ಬೇಗ ಎದ್ದು ನಾನೇ ಹಾಲು ಕರೆದದ್ದು. ಯಾವಾಗಲೂ ನನಗೆ 10 ಮಿನಿಟ್ಸ್ ಸಾಕಾಗ್ತದೆ ಆಯಿತಾ ಹಾಲು ಕರೀಲಿಕ್ಕೆ. ಇವತ್ತು ಹಾಫ್ ಆ್ಯನ್ ಅವರ್ ಬೇಕಾಯಿತು, ಅದು 2-3 ಲೀಟ್ರ್ ಹಾಲು ಕರೀಲಿಕ್ಕೆ. ಹಾಗೆ ಮತ್ತು ಇವಾಗ ದನ ಗಬ್ಬಾಗಿದೆ ಅಲ್ಲ, ಹಾಗಾಗಿ ಹಾಲು ಕಡಿಮೆ ಉಂಟು. ನಾನು ಮತ್ತೆ ಸ್ಟೂಲಲ್ಲಿ ಕೂತು ಹಾಲು ಕರೆದದ್ದು. ನಮ್ಮಲ್ಲಿ ಹೇಗೆ ಅಂತ ಹೇಳಿದರೆ ಗೊಬ್ಬರ ಅಲ್ವಾ, ಹಾಗಾಗಿ ಸ್ಟೂಲ್ ಇಟ್ಕೊಳ್ಳಿಕ್ಕೆ ಸಹ ತುಂಬ ಕಷ್ಟ. ಹೇಗೋ ಗೊಬ್ಬರ ಮೊನ್ನೆ ನಾನು 1 ತಾರೀಕಿಗೆ ಇರಬೇಕಾದ್ರೆ ಗೊಬ್ಬರ ಎಲ್ಲ ತೆಗೆದು ಕ್ಲೀನಾಗಿತ್ತು. ಇವಾಗ ಗೊಬ್ಬರ ತುಂಬ ತುಂಬಿದೆ. ಯಾವಾಗಲೂ ಬಜಾವ್ ಹಾಕ್ತಾರಲ್ವ, ಅಂದರೆ ತರಗೆಲೆ ಹಾಕ್ತಾರಲ್ಲ, ಹಾಗಾಗಿ ಗೊಬ್ಬರ ತುಂಬಿದೆ. ನನಗೆ ಸ್ಟೂಲ್ ಇಟ್ಕೊಳ್ಳಿಕ್ಕೂ ಸಹ ಸ್ವಲ್ಪ ಕಷ್ಟ ಆಯಿತು. ಹೇಗೋ ಅಡ್ಜಸ್ಟ್ ಮಾಡಿ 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 ಹಾಲು ಕರೆದೆ. ಎಲ್ಲ ಅಪ್ಪ ರೆಡಿ ಮಾಡಿ ಕೊಟ್ಟಿದ್ದರು. ನಾನೊಂದು ಹಾಲು ಕರೆದು ತೊಗೊಂಡು ಬರಲಿಕ್ಕೂ ಅಪ್ಪನೇ ಬಂದರು. ಎಲ್ಲ ಅಪ್ಪನೇ ಜಾಸ್ತಿ ಮಾಡಿದರು. ಇವಾಗ ಬೆಳಗ್ಗೆದು ತಿಂಡಿ ಪ್ರಿಪೇರ್ ಮಾಡ್ತಿದ್ದೇನೆ. ಇವತ್ತೊಂದು ಸಜ್ಜಿಗೆ ಮಾಡೋದು. ನಮಗೆ ಸಹ ಕೆಲಸ ಅವ್ರಿಗೆ ಸಹ ಸೇಮ್. ಯಾಕಂದರೆ ಕೊಟ್ಟಿಗೆದು ಹಿಂದೆ ವರ್ಕ್ ಆಗ್ತುಂಟಲ್ಲ, ಬಾತ್ರೂಮಿದು ವರ್ಕ್ ಎಲ್ಲ ಆಗ್ತುಂಟು. ಸೊ ಅದಕ್ಕೆ ವರ್ಕರ್ಸ್ ಬರ್ತಾರೆ, ಅವರಿಗೆ ತಿಂಡಿ ಆಗಬೇಕು, ಮಧ್ಯಾಹ್ನಕ್ಕೆ ಸಾಂಬಾರು ಆಗಬೇಕು, ಅನ್ನ ಎಲ್ಲ ಇಟ್ಟಾಗಬೇಕು. ಅದೆಲ್ಲ ಆಗಿದೆ. ಸಾಂಬಾರಿಗೆ ಕಡ್ದೆಲ್ಲ ಪ್ರಿಪೇರ್ ಆಗಿದೆ. ಬೆಂದಾದ ತಕ್ಷಣ ಮಸಾಲೆ ಸೇರಿಸೋದು. ಹಾಗೆ ಬೆಳಿಗ್ಗೆನೇ ಬೇಗ ಮಾಡಿಟ್ಟರೆ ಮತ್ತೆ ನನಗೆ ಓಡಾಡಬೇಕು ಅಂತ ಇರುತ್ತಿಲ್ಲಲ್ಲ, ಹಾಗಾಗಿ ಅಂದರೆ ಓಡಾಡಸಬಾರ್ದು, ಡೊಂಕ ಹಾಕಬೇಕು. ನಾನು ಚೂರು ಚೂರು ನಡೀತೇನೆ, ನಂಗೆ ಆಗೋದಿಲ್ಲ ಡೊಂಕ ಹಾಕಿ ಹಾಕಿ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಚೂರು ನಡೀತೇನೆ, ಜಾಸ್ತಿ ಭಾರ ಕೊಡದೆ. ಹಾಗೆ ಇನ್ನೊಂದು ಸಾಂಬಾರಿಗೆ ಮಸಾಲೆ ಸೇರಿಸಿದರೆ ಸಾಂಬಾರು ಆಗ್ತದೆ. ಮತ್ತು ಅನ್ನ ಇಟ್ಬಿಟ್ರೆ ಆಯಿತು. ದನಗಳಿಗೆ ಕುಡಿಲಿಕ್ಕೆಲ್ಲ ಅಪ್ಪ ಕೊಡ್ತಾರೆ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಕಾಲು ನೋವು ಕೂಡ ಕಡಿಮೆ ಆಗ್ತಾ ಬಂದಿದೆ. ಎಲ್ಲರೂ ಯಾವಾಗಲೂ ಕಮೆಂಟಲ್ಲಿ ಕೇಳ್ತಿರ್ತೀರಿ ಕಾಲು ನೋವು ಹೇಗಾಗಿದೆ ಅಂತ. ಎಂಥ ಮೂವ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಹಾಗೆ ಎಂತ ಗೊತ್ತಾಗೋದಿಲ್ಲ ನೋವು ಆಗ್ತದಾ ಅಂದರೆ. ಹೀಗೆ ಹೀಗೇ ಉಂಟು ಕಾಲದು, ಹೀಗೆ ಆಗೋದಿಲ್ಲ ಹೀಗೆ ಆಗೋದಿಲ್ಲ, ಹಾಗಾದರೆ ಗೊತ್ತಾಗೋದಿಲ್ಲಲ್ಲ, ಇಲ್ಲಿ ತಾಗಿದಲ್ಲ ಕಾಲಿದು ಗಂಟೆಗೆ. ಹಾಗೆ ಸೊ ಮತ್ತು ನಿನ್ನೆ ಒಂದು ದಿವಸ ನಾನೇ ಮೇಂಟೈನ್ ಮಾಡಿದ್ದು. ಇವತ್ತು ಕೂಡ, ಇವತ್ತು ಸಂಜೆ ತನಕ ನನ್ನದೇ ಚಾರ್ಜ್ ಮನೆಯದು. ಸಂಜೆಗೆ ಪುಚ್ಚಕ್ಕ ಬಂದು ಚಾರ್ಜ್ ತಗೊಳ್ತಾಳೆ. ಹಾಗೆ ಅಂದರೆ ಇವಾಗ SLCದು ಎಕ್ಸಾಮ್ ಅಲ್ವಾ, ಹಾಗಾಗಿ ನನ್ನ ಅಕ್ಕ ಹೈಸ್ಕೂಲಿಗೆ ಟೀಚರ್. ಹಾಗೆ ಎಕ್ಸಾಮ್ ಪ್ರಿಪರೇಟ್ರಿ ಮುಗಿದ ಮೇಲೆ ಬರೋದು ಅಂತ ಅವಳಿಗೆ ರಜೆ ಸಿಕ್ಕಿದ್ದು. ಹಾಗೆ ಇವತ್ತು ಮಧ್ಯಾಹ್ನ ಮೇಲಿಂದ ಅಲ್ಲಿಂದ ಹೊರಟು ಮನೆಗೆ ಬರ್ತಾಳೆ. ಹಾಗೆ ಮತ್ತು ನಂದು ಆಸ್ಪತ್ರೆಗೆ ಹೋಗುವ ತನಕ ಇದ್ದಾಳೆ ಅವಳು. ಹಾಗೆ ಬೆಳಿಗ್ಗೆದು ತಿಂಡಿ ಆಯಿತು, ತಿಂಡಿ ಪ್ರಿಪೇರ್ ಮಾಡಿ ಆಯಿತು. ಸಾಂಬಾರು ನಿನ್ನೆದೇ ಉಂಟು. ಮತ್ತು ಇನ್ನು ಅನ್ನ ಒಂದು ಇಟ್ಟು ಮಧ್ಯಾಹ್ನಕ್ಕೆ ಎಂತಾದರೂ ಒಂದು ಊಟಕ್ಕೆ ತಿನ್ನಲಿಕ್ಕೆ ಮಾಡಬೇಕು ಅಷ್ಟೇ.
ಚನ್ನು ರಾತ್ರಿಯಿಂದ ಇಲ್ಲೇ ಕೂತಿದ್ದಾನೆ. ನಿನ್ನೆಯಿಂದ ಸಹ ಹುಷಾರಿಲ್ಲ ಅವನಿಗೆ. ಒಂದು ಇದು ಕಾಲತ್ರ ಚರ್ಮ ಎಲ್ಲ ಸುಟ್ಟೋಗಿದೆ. ಅದು ಹೇಗೆ ಅಂತ ಹೇಳಿದರೆ, ನಾನು ಅವತ್ತು ನಿಮಗೊಂದು ತೋರಿಸಿದ್ದೆ, ಅದರದ್ದು ಒಂದು ಮರದ್ದು ಎಂತ ಸೊನೆ ಥರ ಬರ್ತದೆ, ಅದು ತಾಗಿದರೆ ನಮಗೆ ಚರ್ಮ ಎಲ್ಲ ಸುಟ್ಟು ಹೋಗ್ತದೆ ಅಂತ. ಸೊ ಅಲ್ಲಿ ಹೋಗಿ ಹೊರಲಾಡಿ ಎಲ್ಲ ಬಂದಿದ್ದ. ನಾನು ಎಣ್ಣೆ ಹಾಕಿ ಮೊನ್ನೆ ನಾನು ಅಕ್ಕನೂ ಎಣ್ಣೆ ಎಲ್ಲ ಹಾಕಿ ತಿಕ್ಕಿದ್ವಿ. ಮತ್ತು ಅವನೇ ನೆಕ್ಕಿ ನೆಕ್ಕಿ ನೋಡಿ ಹೀಗೆ ಮಾಡಿದ್ದಾನೆ. ಇವಾಗ ನಾನು ಅದು ಬರ್ನಲ್ಲೆಲ್ಲ ಥರದೊಂದು ಎಣ್ಣೆ ಉಂಟು, ಅದನ್ನು ಹಚ್ಚುದು ಅವನಿಗೆ, ಅದನ್ನು ನೆಕ್ಕುತ್ತಾನೆ ಅವ. ಊಟ ಹಾಲು ಎಲ್ಲ ಇಲ್ಲಿಗೆ ಸಪ್ಲೈ ಅವನಿಗೆ. ನಾನೇ ಪೇಶೆಂಟ್, ಈ ಪೇಷಂಟನ್ನು ನೋಡ್ಕೊಳ್ಳುವ ಹಾಗೆ ಆಗಿದೆ. ಅಪ್ಪಂದು ಎರಡನೇ ರೌಂಡ್ ಚಹಾ ಎಲ್ಲ ಕುಡ್ದಾಯಿತು. ಅವರಿಗೆ ಮಾತ್ರ ಒಬ್ಬರಿಗೆ ಕೆಲಸ ಮಾಡಿ ಮಾಡಿ ಸಾಕಾಗ್ತದೆ. ಅಪ್ಪನೇ ನೋಡಿ ಫುಲ್ ವೀಕ್ ಆದಾಗೆ ಅನ್ನಿಸ್ತದಲ್ಲ ಒಂದು ತಿಂಗಳಲ್ಲಿ. ಇವನು ನೋಡಿ, ಇವನ ಕಿವಿಯಲ್ಲಿ ಒಂದು ಹುಳ ಕಚ್ಚಿಸ್ಕೊಂಡಿದ್ದಾನೆ ಆಯಿತಾ. ಹಾಗೇ ಉಂಟು, ಇಲ್ಲಿ ಮಲಗಿದ್ದಾನೆ ನನ್ನ ಹತ್ರ ಬಂದು. ಕೊಳ್ಳಿ. Tea time. Shannu ಬಂದಿದ್ದಾನೆ, ಮತ್ತು ಇವಳಿದ್ದಾಳೆ ಸೋನಾಕ್ಷಿ. ಇವರಿಬ್ಬರು ನೋಡಿ, ನೀವು ಮಿಸ್ ಮಾಡ್ಕೊಂಡಿದ್ರಲ್ಲ ನನ್ನ ಟೀ ಟೈಮನ್ನು, ರಸ್ಕಿಗೆ ಕಾಯ್ತಿದ್ದಾರೆ ಇಬ್ಬರು. ಒಂದು ಗಾಯ ನೋಡಿ ಶನ್ನೋದು. ಟಿಂಕಿ ಕುರಣಿಗೆ ಅಕ್ಕಿ ಆಯಿತು ಇವರಿಗಿನ್ನು. ಅಕ್ಕ ಬಂದ್ಲು ನನ್ನನ್ನು ನೋಡ್ಕೊಳ್ಳಿಕ್ಕೆ. ನಾನು ಮಾತ್ರ ವ್ಲಾಗ್ ಮಾಡ್ತಿದ್ದೇನೆ.